ಕರ್ನಾಟಕ ಜಾನಪದ ಪರಿಷತ್, ಜಾನಪದ ಲೋಕ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ರಾಮನಗರದಲ್ಲಿ ಇಂದಿನಿಂದ 2 ದಿನಗಳ ವಿದ್ಯಾರ್ಥಿ ಜಾನಪದ ಲೋಕೋತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಹಿರಿಯ ಚಲನಚಿತ್ರ ನಟ, ನಿರ್ದೇಶಕ ಟಿ.ಎಸ್. ನಾಗಾಭರಣ, ಮುಖ್ಯಮಂತ್ರಿಗಳ ಪತ್ರಿಕಾ ಕಾರ್ಯದರ್ಶಿ ಕೆ.ವಿ. ಪ್ರಭಾಕರ್, ಜಾನಪದ ಲೋಕದ ಅಧ್ಯಕ್ಷ ಈಚಿ ಬೋರಲಿಂಗಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜಾನಪದ ಲೋಕದ ಸಂಸ್ಥಾಪಕ ಅಧ್ಯಕ್ಷ ಎಚ್.ಎಲ್. ನಾಗೇಗೌಡ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು.
ಮಹತ್ವ ಇದೆ ಅನ್ನೋದನ್ನ
ಬಳಿಕ ಕೆ.ವಿ. ಪ್ರಭಾಕರ್, ಸೋಬಾನೆ ಪದಗಳು ಇಲ್ಲದೆ ಮದುವೆ ಕಾರ್ಯಕ್ರಮಗಳು ನಡೆಯುತ್ತಿರಲಿಲ್ಲ. ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸುವ ಜೊತೆಗೆ ಮುಂದಿನ ತಲೆಮಾರಿಗೆ ತಲುಪಿಸುವ ಕೆಲಸ ಮಾಡುವುದು ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ ಜಾನಪದ ಲೋಕದಲ್ಲಿ ಜಾನಪದ ಲೋಕೋತ್ಸವ ಹಮ್ಮಿಕೊಂಡಿರುವುದು ಉತ್ತಮ ಬೆಳವಣಿಗೆ ಎಂದರು.
ಅಂತಂದ್ರೆ ಅದು ಕೇವಲ ಹಾಡುಗಾರರಿಗೆ ಅಥವಾ ವಿದ್ವಾಂಸರುಗಳಿಗೆ ಅಥವಾ ಮೇಷ್ಟ್ರುಗಳಿಗೆ ಮಾತ್ರ ಸೀಮಿತ ಅಂತಾಗಿತ್ತು. ಅದನ್ನ ವಿದ್ಯಾರ್ಥಿಗಳವರೆಗೂ ಕೊಂಡೊಯ್ಯುವಂಥ ಕೆಲಸವನ್ನ ಇವತ್ತು ನಮ್ಮ ಕರ್ನಾಟಕ ಜಾನಪದ ಪರಿಷತ್ ಮಾಡಿದೆ.
ಸುದ್ದಿಗಾರರೊಂದಿಗೆ ಟಿ.ಎಸ್. ನಾಗಾಭರಣ, ಜಾನಪದ ಕಲೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕಾಗಿದೆ. ಜಾನಪದ ಉತ್ಸವಗಳಿಗೆ ಕೇವಲ ಸರ್ಕಾರದ ಅನುದಾನವಷ್ಟೇ ಅಲ್ಲದೆ ಕಾರ್ಪೊರೇಟ್ ಸಂಸ್ಥೆಗಳು ಕೂಡ ಅನುದಾನ ನೀಡಬೇಕು ಎಂದು ಹೇಳಿದರು.
ದಯವಿಟ್ಟು ಅವರೆಲ್ಲ ಇದು ಕೊಡಬೇಕು. ಯಾವಾಗ ಬೇರುಗಳಿಗೆ ನೀರು ಹಾಕೋದಿಲ್ವೋ ಅಲ್ಲಿ ಫಲ ಎಲ್ಲಿ ಕೊಡುತ್ತೆ? ಅದನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಇವತ್ತಿನ ವಿದ್ಯಾರ್ಥಿ ಉತ್ಸವ ಇದೆಯಲ್ಲ, ಇದು ನಿರಂತರವಾಗಿ ಆಗಬೇಕಾಗಿದ್ದಂಥ ಕೆಲಸ. ಕಾರಣ ಯಾಕೆ ಅಂದ್ರೆ ಮುಂದಿನ ಭವಿಷ್ಯದ ಜನಪದರು ಯಾರಿದ್ದಾರೆ ಅವ್ರು ಇವರೇ, ಅವರನ್ನ ನಾವು ಸಿದ್ಧಗೊಳಿಸಬೇಕು.
ಈಚಿ ಬೋರಲಿಂಗಯ್ಯ, ವಿದ್ಯಾರ್ಥಿಗಳಲ್ಲಿ ಜಾನಪದದ ಬಗ್ಗೆ ಹೆಚ್ಚಿನ ಉತ್ಸಾಹ ಮತ್ತು ಅರಿವು ಮೂಡಿಸುವ ಉದ್ದೇಶದಿಂದ ಜಾನಪದ ಲೋಕೋತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ಮೂಲಕ ಜಾನಪದವನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡಲಾಗುತ್ತಿದೆ ಎಂದರು.
ತಂಡಗಳು ಬಂದಿದೆ. 32 ವಿದ್ಯಾರ್ಥಿ ತಂಡಗಳು ರಾಜ್ಯಾದ್ಯಂತ ಬೀದರ್ನಿಂದ, ಬೆಳಗಾಂನಿಂದ, ಉಡುಪಿಯಿಂದ, ಚಾಮರಾಜನಗರದಿಂದ ಹೀಗೆ ಅನೇಕ ಕಡೆಯಿಂದ ತಂಡಗಳು ಬಂದು ಇವತ್ತು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ.
ವಿದ್ಯಾರ್ಥಿನಿ ಕೀರ್ತನ, ಜಾನಪದ ಲೋಕೋತ್ಸವದಲ್ಲಿ ಬಂಜಾರ ಸಂಸ್ಕೃತಿಯ ಕಲೆ ಮತ್ತು ಸಂಸ್ಕೃತಿಯನ್ನು ಅನಾವರಣ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಫಾರ್ಮ್ ಅಂತ. ಓಕೆ, ನಮ್ಗೆ ತುಂಬಾ ಖುಷಿ ಆಗ್ತಿದೆ. ನೆಕ್ಸ್ಟ್ ಫಾರ್ಮ್ ನಮ್ದು ಇದೆ. Thank you.
ಅಂದ್ರೆ ನಿಮ್ಗೆ ಜಾನಪದಕ್ಕೂ ಮೊದಲನೇ ಬಾರಿ ಬಂದಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ ಅಮ್ಮ ಈ ವಾತಾವರಣ ಎಲ್ಲ?
ತುಂಬಾ ಖುಷಿ ಇದೆ. ಪೂರ್ತಿ ಹಳ್ಳಿ ಥೀಮ್ ಎಲ್ಲ ಇದೆ. ವಾತಾವರಣ ಕೂಡ ತುಂಬಾ ಚೆನ್ನಾಗಿದೆ. ತುಂಬಾ ಖುಷಿ ಆಗ್ತಿದೆ.
ಇದೇ ಸಂದರ್ಭದಲ್ಲಿ ವಿವಿಧ ಜಾನಪದ ಕಲೆಗಳ ಪ್ರದರ್ಶನ ನಡೆಯಿತು.